ರೈತರನ್ನು ಕೊಲೆ ಮಾಡುವ ಸರ್ಕಾರಗಳಿಗೆ ಧಿಕ್ಕಾರ. ನಮ್ಮ ರೈತ ವಿರೋಧಿ ಕಂಪನಿಗಳು ತೊಲಗಲೇಬೇಕು.
ಆ ಹೊರ ರಾಜ್ಯಗಳಿಂದ ತಂದಂಥ ಕಾರ್ಮಿಕರಿಗೆ ಅಪಾಯಕಾರಿ ಜಾಗದಲ್ಲಿ ಹಚ್ತಾರೆ. ಅವರು ಡೆಡ್ ಬಾಡಿ ಆಗುವ ತನಕ ಸಾಯಿಸ್ತಾರೆ. ಯಾಕಂತಂದ್ರೆ ಅವು ಕುಲಿ ಮೇಲೆ ಬಿದ್ದು ಸಾಯ್ತವೆ ಎಷ್ಟೋ, ವಾಪಸ್ ಸಹಿತ ಡೆಡ್ ಬಾಡಿ ಸಹಿತ ಕಳಿಸೋದಿಲ್ಲ. ಆ ಸ್ಥಿತಿ ಇದೆ. ಇಲ್ಲಿ ಸ್ಥಳೀಯರಿಗೆ ಅಂಥ ಉದ್ಯೋಗಗಳನ್ನು ಕೊಟ್ಟರೆ ಸಹಿಸೋದಿಲ್ಲ.
ಆ ಫ್ಯಾಕ್ಟ್ರಿಗಳು ಕಾನೂನು ಉಲ್ಲಂಘನೆ ಮಾಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹೊಗೆ, ಧೂಳು ಮತ್ತು ಏನು ಬೂದಿಯನ್ನು ಬಿಡ್ತಾ ಇದ್ದಾರೆ, ಅದನ್ನ ನಿಲ್ಲಿಸ್ಬೇಕಂತಕ್ಕಂಥದ್ದು ನಮ್ಮ ಹೋರಾಟ.
ವಿದ್ಯುತ್ ಸ್ಥಾವರ ಯೋಜನೆಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಏನ್ರಿ ಈ ನಮ್ಮ ನೀರು ಸಂಪತ್ತು ಎಲ್ಲ ಕಸ್ಕೊಂಡು ಅಲ್ಲಿ ಜನರನ್ನೆಲ್ಲ ಧೂಳೆಬ್ಬಿಸಿ ಜಾನುವಾರುಗಳು ಉಳಿವಲ್ವು, ಜನರು ಉಳಿವಲ್ರು, ಉಸಿರಾಟ ಸಮಸ್ಯೆ. ಹಲವಾರು ನಮ್ಮ ಸ್ನೇಹಿತರು ಹೇಳಿದ್ನಲ್ಲ ಕೊದನಾಳದಲ್ಲಿ ಅಲ್ಲಿ ದೊಡ್ಡ ದೊಡ್ಡ ಕಾಯಿಲೆಯಿಂದ ಸಾಯ್ತಾ ಇದ್ರು ಯುವಕರು, ದೊಡ್ಡ ದೊಡ್ಡವರು ಸಾಯಕತ್ತಾರ. ಇದನ್ನ ನಾವು ತಿಳ್ಕೊಬೇಕು.
ಆಮೇಲೆ ಧೂಳು ಮತ್ತು ಇಲ್ಲಿ ಏನು ಪರಿಸರಕ್ಕೆ ಹಾನಿ ಆಗ್ತಕ್ಕಂಥ ಏನು ಈ ಆಕ್ಟಿವಿಟಿ ಇದೆ ಕಂಪ್ನಿದು, ಅದು ಅತ್ಯಂತ ಅಪಾಯಕಾರಿ, ಹಾನಿಕಾರಕ. ಹಾಗಾಗಿ ಈ ಕಂಪನಿ ಕಾರ್ಖಾನೆಗಳು ಇಲ್ಲಿನ ಉದ್ಯೋಗಕ್ಕಾಗಿರಲಿ, ಇಲ್ಲಿನ ಪರಿಸರಕ್ಕಾಗಿರಲಿ, ಇಲ್ಲಿನ ಒಂದು ಆರ್ಥಿಕತೆಗೆ ಪೂರಕವಾಗಿಲ್ಲ. ಇವುಗಳನ್ನು ನಾವು ತೊಲಗಿಸೋವರೆಗೆ ಹೋರಾಡ್ತೀವಿ. ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಆಂದೋಲನ ಸಮಿತಿ ಇವತ್ತೇನು ಮಾನವ ಸರಪಳಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದೆ. ಒಂದು ಏನಪ್ಪ ಅಂತಂದರೆ ಇವತ್ತು ಎಮ್ ಎಸ್ ಪಿ ಎಲ್ ಏನು ಬಲ್ಡೋಟ ಐತಿ, ಆ ಅದರ ವಿಸ್ತರಣೆಯನ್ನು ಸರ್ಕಾರ ಮಾಡಿತ್ತು. ಆ ವಿಸ್ತರಣೆಯನ್ನು ಇಲ್ಲಿನ ಜನರ ಹೋರಾಟಕ್ಕೆ ಮಣಿದು ಮತ್ತು ಇಲ್ಲಿಗೆ ಆಗ್ತಕ್ಕಂಥ ಆರೋಗ್ಯಕ ದುಷ್ಪರಿಣಾಮಗಳನ್ನು ಅರಿತುಕೊಂಡು ಸಿದ್ದರಾಮಯ್ಯನವರ ಸರ್ಕಾರ ಅದನ್ನು ತಾತ್ಕಾಲಿಕವಾಗಿ ಹಿಂಪಡೆದಿದೆ ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಗೆ ಗೊತ್ತಿದೆ. ಅದನ್ನು ಜಿಲ್ಲಾಧಿಕಾರಿಗಳು ಅದನ್ನು ಒಲ್ಲದ ಮನಸ್ಸಿನಿಂದ ಒಂದು ರೀತಿಯಿಂದ ಅವರು ಸರ್ಕಾರದಿಂದ ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ರು ಸಹಿತ ಅದನ್ನು ಕೇಳಿರಲಿಲ್ಲ. ತದನಂತರದಲ್ಲಿ ಜಿಲ್ಲಾಡಳಿತ ಅದರ ಒಂದು ಲಿಖಿತ ರೂಪದಲ್ಲಿ ಒಂದು ಅದನ್ನೇನು ಆದೇಶ ಮಾಡೋದ್ರ ಮೂಲಕ ಈಗ ಸ್ಥಗಿತಗೊಳಿಸಿದೆ. ಆ ಹೋರಾಟಕ್ಕೆ ಮಣಿದು ಆ ಹೋರಾಟದ ಒಂದು ತೀವ್ರತೆ ನಾವು ಖಂಡಿತವಾಗಲೂ ಕಾಯ್ಕೊಳ್ತೀವಿ. ಯಾಕಂತಂದರೆ ಅದು ಒಂದೂವರೆ ಲಕ್ಷ ಜನರ ಒಂದು ಆರೋಗ್ಯಕ್ಕೆ ಕಂಟಕ ಆಗಿದೆ Baldota M S P L company. ಮತ್ತು ಇಲ್ಲಿರ್ತಕ್ಕಂಥ ಏನಪ್ಪ ಅಂತಂದರೆ ರೈತರ ಬದುಕು ಪೂರ್ಣ ಪ್ರಮಾಣದಲ್ಲಿ ಇವತ್ತು ಕುಂತೋಗಿದೆ. ಯಾಕಂದರೆ ಬೆಳೆ ಹಾನಿ, ಆರೋಗ್ಯ ಹಾನಿ, ಪರಿಸರ ಹಾನಿ, ಹೀಗೆ ಯಾವುದಕ್ಕೂ ಇಲ್ಲಿನ ಒಂದು ಸಣ್ಣ ನಯಾಪೈಸೆ ಉಪಕಾರ ಇಲ್ಲ ಈ ಕಾರ್ಖಾನೆಗಳಿಂದ. ಉದ್ಯೋಗದಲ್ಲಿ ರಕ್ಷಣೆ ಇಲ್ಲ, ಮೇನ್ ಉದ್ಯೋಗ ಅಂತೂ ಇಲ್ಲವೇ ಇಲ್ಲ. ಯಾಕಂತಂದರೆ ಆ ಹೊರ ರಾಜ್ಯಗಳಿಂದ ತಂದಂಥ ಕಾರ್ಮಿಕರಿಗೆ ಅಪಾಯಕಾರಿ ಜಾಗದಲ್ಲಿ ಹಚ್ತಾರೆ. ಅವರು ಡೆಡ್ ಬಾಡಿ ಆಗುವ ತನಕ ಸಾಯಿಸ್ತಾರೆ. ಯಾಕಂತಂದ್ರೆ ಅವು ಕುಲಿ ಮೇಲೆ ಬಿದ್ದು ಸಾಯ್ತವೆ ಎಷ್ಟೋ, ವಾಪಸ್ ಸಹಿತ ಡೆಡ್ ಬಾಡಿ ಸಹಿತ ಕಳಿಸೋದಿಲ್ಲ. ಆ ಸ್ಥಿತಿ ಇದೆ. ಇಲ್ಲಿ ಸ್ಥಳೀಯರಿಗೆ ಅಂಥ ಉದ್ಯೋಗಗಳನ್ನು ಕೊಟ್ಟರೆ ಸಹಿಸೋದಿಲ್ಲ. ಆಮೇಲೆ ಧೂಳು ಮತ್ತು ಇಲ್ಲಿ ಏನು ಪರಿಸರಕ್ಕೆ ಹಾನಿ ಆಗ್ತಕ್ಕಂಥ ಏನು ಆ್ಯಕ್ಟಿವಿಟಿ ಇದೆ ಕಂಪ್ನಿದು, ಅದು ಅತ್ಯಂತ ಅಪಾಯಕಾರಿ, ಹಾನಿಕಾರಕ. ಹಾಗಾಗಿ ಈ ಕಂಪನಿ ಕಾರ್ಖಾನೆಗಳು ಇಲ್ಲಿನ ಉದ್ಯೋಗಕ್ಕಾಗಿರಲಿ, ಇಲ್ಲಿನ ಪರಿಸರಕ್ಕಾಗಿರಲಿ, ಇಲ್ಲಿನ ಒಂದು ಆರ್ಥಿಕತೆಗೆ ಪೂರಕವಾಗಿಲ್ಲ. ಇವುಗಳನ್ನು ನಾವು ತೊಲಗಿಸೋವರೆಗೆ ಹೋರಾಡ್ತೀವಿ.
ಈಗ ಕೆರೆ, ಸಂಗಾಪುರದ ಕೆರೆ ವಿಷಯ ಕುರಿತು.
ಈ ಬಸಾಪುರದ ಒಂದು ಸರ್ ನಂಬರ್ ನೂರ ನಲವತ್ತ್ಮೂರರ ಏನು ನಲವತ್ನಾಲ್ಕು ಪಾಯಿಂಟ್ ಮೂವತ್ತೈದು ಎಕರೆ ಕೆರೆ ಏನಿದೆ, ಇದು ಪ್ಯೂರ್ಲಿ ಇದು ಗ್ರಾಮದ ಒಂದು ಸಾರ್ವಜನಿಕರು ಬಳಸುವಂಥ ಕೆರೆ.
ಬಸಾಪುರ, ಸಾರಿ.
ಇದನ್ನು ಎಮ್ ಎಸ್ ಪಿ ಎಲ್ ಕಂಪ್ನಿಗೆ ಈಗಾಗಲೇ ಮೂವತ್ತ್ಮೂರು ಲಕ್ಷಕ್ಕೆ ನಾವು ಏನಪ್ಪ ಅಂದ್ರೆ ಅದಕ್ಕೆ ಸ್ವಾಧೀನ ಕೊಟ್ಬಿಟ್ಟಿವಿ ಅಂತಕ್ಕಂಥದ್ದು ಇದು ನಾಚಿಕೆಡಿನ ವಿಚಾರ. ಯಾಕಂತಂದರೆ ಒಂದು ಸಾರ್ವಜನಿಕ ಕೆರೆಯನ್ನು ಸಂವಿಧಾನದತ್ತವಾಗಿ ಇವ್ರು ಯಾರು ಕೊಟ್ಟದ್ದಲ್ಲ, ಅದು ಗ್ರಾಮದವರೇ ಹಿಂದೆ ಯಾವುದೋ ಒಂದು ಕಾಲಕ್ಕೆ ಕೆರೆ ನಿರ್ಮಾಣ ಮಾಡಿಕೊಂಡು ಅದನ್ನು ಕೆರೆಯನ್ನು ಅನುಭವಿಸ್ತಾ ನೀರಾವರಿ, ಜಾನುವಾರುಗಳಿಗೆ ಮತ್ತು ಕುಡಿಯೋ ನೀರಿಗೆ, ಅಂತರ್ಜಲಕ್ಕೆ ಎಲ್ಲನೂ ಬಳಕೆ ಆಗಿರ್ತಕ್ಕಂಥ ಕೆರೆ ಇವತ್ತು ಕಂಪ್ನಿ ಕೊಟ್ಟಿದ್ದಾರೆ. ಇದು ಅತ್ಯಂತ ಏನಪ್ಪ ಅಂತಂದ್ರೆ ಒಂದು ಜನ ಒಂದು ರೈತ ವಿರೋಧಿ ಅಂತಕ್ಕಂಥದ್ದು ವಿಚಾರನ ಹೇಳ್ತೀವಿ. M S P L company ಈ ಕೆರೆ ಸ್ವಾಧೀನದಿಂದ ಹೊರಗಡೆ ಬರಬೇಕು ಮತ್ತು ರಸ್ತೆ ಬಂದ್ ಮಾಡಿದ್ದನ್ನು ತೆರವು ಮಾಡ್ಬೇಕಂತೇಳಿ ನಾವು ಈಗಾಗಲೇ ರಿಟ್ ಕೂಡ ಹಾಕಿದ್ವಿ. ಆ ರಿಟ್ಟಲ್ಲಿ ಆದೇಶ ಕೂಡ ಆಗಿದೆ. ಆದರೂ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿ ಇವತ್ತು ಅವರು ಕಂಪೌಂಡ್ ಹಾಕಿದ್ದಾರೆ. ಆ ಕಂಪೌಂಡ್ ತೆರವು ಮಾಡೋ ತನಕ ನಾವಂತೂ ಆ ಹೋರಾಟವನ್ನು ಮುಂದುವರಿಸ್ತೀವಿ.
ಸ್ನೇಹಿತರೆ, ನಾವು ಈ ದಿನ ಅಶೋಕ್ ಸರ್ಕಲ್ನಲ್ಲಿ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ನೇತೃತ್ವದಲ್ಲಿ ಮಾನವ ಸರಪಳಿ ಹೋರಾಟವನ್ನು ಯಶಸ್ವಿಗೊಳಿಸಿದ್ದೇವೆ. ಇವತ್ತಿನ ಮುಖ್ಯ ಬೇಡಿಕೆಗಳಲ್ಲಿ ಬಿ ಎಸ್ ಪಿ ಬಲ್ಡೋಟ ಏನು ಐವತ್ತು ನಾಲ್ಕು ಸಾವಿರ ಕೋಟಿಯಲ್ಲಿ ವಿಸ್ತರಣೆ ಮಾಡ್ತಕ್ಕಂಥ ಒಂದು ಯೋಜನೆ ಏನಿದೆಯಲ್ಲ, ಆ ಯೋಜನೆ ರದ್ದುಗೊಳಿಸ್ಬೇಕಂತಕ್ಕಂಥದ್ದು, ಸರ್ಕಾರ ಅದಕ್ಕೆ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು ರದ್ದುಗೊಳಿಸಬೇಕು. ಏನು ಮುಖ್ಯಮಂತ್ರಿಗಳು ಮೌಖಿಕವಾಗಿ ಆದೇಶ ಕೊಟ್ಟು ಈಗೇನು ಕಾಮಗಾರಿ ನಿಲ್ಲಿಸಿದ್ದಾರೆ, ಅಷ್ಟೇ ಸಾಕಾಗಲ್ಲ, ಅವರು ಅಧಿಕೃತವಾಗಿ ಅದರ ಅನುಮತಿಯನ್ನು ರದ್ದುಗೊಳಿಸ್ಬೇಕಂತಕ್ಕಂಥದ್ದು ಮೊದಲನೇ ಬೇಡಿಕೆ. ಎರಡನೇದೇನಂತಂದರೆ, ಇಲ್ಲಿ ಉದ್ದೇಶಿತ ಅಣುಸ್ಥಾವರ ವಿದ್ಯುತ್ತು ಒಂದು ಕಂಪನಿ ಅಥವಾ ಅಣುಸ್ಥಾವರ ವಿದ್ಯುತ್ತು ಒಂದು ಉತ್ಪಾದನೆ ಇಲ್ಲಿ ಬರ್ತದ ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ಕೂಡ ಆಗಬಾರ್ದು ಅಂತಕ್ಕಂಥ ಎರಡನೇದು. ಮತ್ತು ಮೂರನೇದು ಏನಂದರೆ, ಈಗಾಗಲೇ ಕೊಪ್ಪಳ ಸುತ್ತಮುತ್ತ ಇರ್ತಕ್ಕಂಥ ಇಪ್ಪತ್ತರಿಂದ ಮೂವತ್ತು ಗ್ರಾಮಗಳು ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಸ್ಥಾಪನೆಗೊಂಡಿರ್ತಕ್ಕಂಥ ಕೈಗಾರಿಕೆಗಳಿಂದ ಭಾಳಷ್ಟು ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲಿ ಗ್ರಾಮಗಳು ಅಲ್ಲಿ ಬಾಧೆಗೊಳಗಾಗಿದ್ದಾರೆ. ಇವತ್ತು ಫ್ಯಾಕ್ಟ್ರಿಗಳು ಯಾವುದೇ ಪರಿಸರ ಮಾಲಿನ್ಯ ನಿಯಂತ್ರಣ ಒಂದು ಇಲಾಖೆಯ ಕಾನೂನುಗಳನ್ನು ಉಲ್ಲಂಘನೆ ಮಾಡಿಬಿಟ್ಟು ವಿಷಯುಕ್ತ ಹೊಗೆಯನ್ನು ಬಿಡ್ತಾ ಇದ್ದಾರೆ, ವಿಷಯುಕ್ತ ಬೂದಿನ ಬಿಡ್ತಾ ಇದ್ದಾರೆ, ವಿಷಯುಕ್ತ ನೀರನ್ನು ಬಿಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ವಿಷಯುಕ್ತ ಧೂಳು, ಹೊಗೆ ಮತ್ತು ಆ ಒಂದು ಬೂದಿಯಿಂದ ಜನರು ಇವತ್ತು ಹಲವಾರು ರೋಗಕ್ಕೆ ತುತ್ತಾಗಿದ್ದಾರೆ. ಪ್ರತಿಯೊಂದು ಹಳ್ಳಿಯಲ್ಲಿ ಜನಗಳು ಸಾಯ್ತಾ ಇದ್ದಾರೆ, ಶಿಶುಗಳು ಇವತ್ತು ರೋಗದಿಂದ ಜನಿಸ್ತಾ ಇದ್ದಾವೆ, ದನಕರುಗಳು ಸಾಯ್ತಾ ಇದ್ದಾವೆ. ಹಾಗಾಗಿ ಅಲ್ಲಿ ಏನು ಬಾಧಿತ ಹಳ್ಳಿಗಳಲ್ಲಿ ಒಂದು ಸರ್ವೆ ನಡೆಸ್ಬೇಕಂತಕ್ಕಂಥದ್ದು ಮತ್ತು ಆ ಫ್ಯಾಕ್ಟ್ರಿಗಳು ಕಾನೂನು ಉಲ್ಲಂಘನೆ ಮಾಡಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹೊಗೆ, ಧೂಳು ಮತ್ತು ಏನು ಬೂದಿಯನ್ನು ಬಿಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸ್ಬೇಕಂತಕ್ಕಂಥದ್ದು ನಮ್ಮ ಹೋರಾಟ. ಮತ್ತು ಬಾಧಿತ ಹಳ್ಳಿಗಳ ಸುತ್ತಮುತ್ತಿರ್ತಕ್ಕಂಥ ಕಾರ್ಖಾನೆಗಳನ್ನು ಸೀಸ್ ಮಾಡಬೇಕು, ಬಂದ್ ಮಾಡಬೇಕು, ಇಲ್ಲಾಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು. ಏನು ಹೊಗೆ ಮತ್ತು ವಿಷಯುಕ್ತ ಧೂಳನ್ನು ಏನು ಬಿಡ್ತಾ ಇದ್ದಾರೆ ಅದನ್ನು ಶುದ್ಧೀಕರಿಸಿ ಬಿಡೋವರೆಗೆ ಕೂಡ ನಮ್ಮ ಆಂದೋಲನದ ಹೋರಾಟ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಈ ಹೋರಾಟ ನಿರಂತರವಾಗಿ ನಡೀತದೆ. ಹಾಗಾಗಿ ಇದೇ ಮಾರ್ಚ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಒಂದು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ತರಬೇತಿ ಶಿಬಿರ ಕೂಡ ನಡೀತದೆ. ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಗಮನಿಸಬೇಕಾಗೈತೆ ಅಂತ ಹೇಳಿದ್ರೆ, ಈಗ ನಮ್ದಲ್ಲಿ ಒಂದು ಮುಳ್ಳಿನ ಡ್ಯಾಮ್ ಇದೆ, ನೋಡಿರ್ಬೋದು ಮೇಜರ್ ಆಗಿ. ಸೊ ಆ ಡ್ಯಾಮ್ ನನಗೆ ಗೊತ್ತಾಗ್ತಿಲ್ಲ, ಇಷ್ಟು ದಿವಸ ನಾವು ಜನಕ್ಕೋಸ್ಕರ ಮಾಡಿದ್ದಾರೆ ಅಂತ ನಾವು ಅನ್ಕೊಂಡಿದ್ವಿ. ಇವಾಗ ಗೊತ್ತಾಗ್ತಿದೆ ಅದು ಮೇಜರ್ ಆಗಿ ಫ್ಯಾಕ್ಟ್ರಿಗಳಿಗೆ ಮಾಡಿದ್ದಾರೆ ಅಂತೇಳಿ. ಯಾಕಂತ ಹೇಳಿದ್ರೆ ಈಗ ಅದು ಡ್ಯಾಮ್ ಮೇಜರ್ ಆಗಿ ಮಾಡೋದು ಹೊಲ ಬೆಳೀಲಿ, ಏನೋ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ, ಮತ್ತೆ ಕೆಲವೊಂದು ಕಾರಣಕ್ಕೋಸ್ಕರ ಮಾಡಿರ್ತಾರೆ. ಇಲ್ಲಿ ನೋಡಿದ್ರೆ ಅದು ಡ್ಯಾಮ್ ಸುತ್ತಮುತ್ತ ನೋಡ್ಬೇಕು ನೀವು, ಬರೇ ಫ್ಯಾಕ್ಟ್ರಿಗಳು ತುಂಬಿಕೊಂಡಿದ್ದಾವೆ. ಸೊ ಆಯ್ತಾ, ಅಲ್ಲಿ ಏನು ಬರ್ತಕ್ಕಂಥ ವೇಸ್ಟ್ಗಳನ್ನೆಲ್ಲ ಡ್ಯಾಮ್ ಅಲ್ಲಿ ಹಾಕೋದು, ಆಮೇಲೆ ಅದರಿಂದ ರೈತರುಗಳು ಅದೇ ಅದನ್ನೇ ಬೆಳೆಯೋದು, ಆ ಬೆಳೆದಿದ್ದನ್ನ ನಾವು ತಿನ್ನೋದು. ಸೊ ಎಲ್ಲಾ ಕಡೆಯಿಂದ ಈ ಏನು ಈ ಫ್ಯಾಕ್ಟ್ರಿಗಳಿಂದ ಬರೇ ಗಾಳಿಯಲ್ಲೇ ಅಷ್ಟೇ ಅಲ್ಲ, ಬೆಳೆಯೋ ರೈತರು ಬೆಳೀತಾ ಇರಲ್ಲ, ಅದ್ರ ಒಳಗೂ ಕೂಡ ಫುಲ್ಲು ಅವ್ರೊಂಥರ ಕೆಮಿಕಲ್ ಅಂದ್ರೆ ಇದ್ರದ್ದು ಇನ್ನೊಂಥರ ಕೆಮಿಕಲ್. ಸೊ ಮೇಜರ್ ಆಗಿ ಆಮೇಲೆ ಇನ್ನೊಂದು ನೋಡ್ತಿರ್ಬೋದು, ಈ ಸುತ್ತಮುತ್ತದಲ್ಲಿ ಏನ್ ಕುಷ್ಠರೋಗ ಆಗಿರ್ಬೋದು, ಸುಮಾರು ಕಾಯಿಲೆಗಳು ಆಯ್ತಾ, ಮೇಜರ್ ಸುಮಾರು ಕಾಯಿಲೆಗಳು ಬರ್ತಾ ಇದ್ದಾವು. ಸೊ ಆ ಒಂದು ಕಾರಣಕ್ಕೆ ಈಗಾಗ್ಲೇ ಸಿಕ್ಕಾಪಟ್ಟೆ ಫ್ಯಾಕ್ಟ್ರಿ ಇದಾವೆ. ಒಂದು ಸತಿ ಒಂದು ಡ್ಯಾಮ್ ಕಡೆ ಹೋಗಿ ನಿಂತ್ಕೊಂಡ್ರೆ ಗೊತ್ತಾಗುತ್ತೆ ನಿಮ್ಗೆ, ಸುತ್ತಮುತ್ತ ಬರೀ ಡ್ಯಾಮ್ಗಳೇ ಕಾಣ್ತಾ ಹೊರತಾಗಿ ಮಿಕ್ಕಿದ್ ಏನು ಕಾಣೋದಿಲ್ಲ. ಮತ್ತೆ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮೇಲ್ಗಡೆ ಹೋಗಿ ಕಾಣಿದ್ರೆ ಬರೀ ಧೂಳ್ ಕಾಣುತ್ತೆ ಆಯ್ತಾ. ಈ ಒಂದು ಕಾರಣಕ್ಕೆ ಒಂದ್ಸತಿ ಹಿಂಗ್ ಹೋಗ್ ಬಂದ್ರೆ ಸಾಕು, ಹೈವೇದಲ್ಲಿ ಫುಲ್ಲು ಡ್ರೆಸ್ ಎಲ್ಲ ಗಲೀಜಾಗುತ್ತೆ, ಅಂದ್ರೆ ಆ ರೇಂಜಿಗೆ ಧೂಳು ಇರುವಂತದ್ದು. ಸೊ ಕೂಡಲೇ ಇದನ್ನ ಇಲ್ಲಿಂದ ನಿಲ್ಲಿಸ್ಬೇಕಂತ ಹೇಳ್ಕೊಂತ ಹೇಳಕ್ ಇಷ್ಟಪಡ್ತೀನಿ.
ಏನಿವತ್ತು ಕೊಪ್ಪಳಕ್ಕೆ ಬಿ ಎಸ್ ಪಿ ಎಲ್ ಮತ್ತು ಎಂ ಎಸ್ ಪಿ ಎಲ್ ಹೆಸರಿನಲ್ಲಿ ದೊಡ್ಡ ಬಲ್ದೊಡ್ಡ ಕಂಪನಿಗಳು ಕೊಪ್ಪಳಕ್ಕೆ ಬರ್ತಾ ಇದಾವು. ಅದನ್ನ ವಿರೋಧಿಸ್ಬಿಟ್ಟು ಇವತ್ತು ಜನಸಾಮಾನ್ಯರು, ವಿದ್ಯಾರ್ಥಿಗಳು, ಇವತ್ತು ದೊಡ್ಡ ಹಳ್ಳಿಗಳಿಂದ ಬಂದಂತ ಎಲ್ಲಾ ಜನಸಾಮಾನ್ಯರು ಇವತ್ತು ಅದನ್ನ ವಿರೋಧಿಸ್ಬಿಟ್ಟು ಮಾನವ ಸರಪಳಿ ಮೂಲಕ ವಿರೋಧ ವ್ಯಕ್ತಪಡಿಸಿದ್ವಿ. ಇವತ್ತೇನು ದೊಡ್ಡ ಕಂಪನಿಗಳು ಬಂದ್ರೆ ಇವತ್ತು ಜನಸಾಮಾನ್ಯರು, ಇವತ್ತು ಮಕ್ಕಳು ತಗೊಂಡ್ ಮಕ್ಕಳಿಂದ ಹಿಡಿದು ಇವತ್ತು ಮುದುಕುರ್ತನೂ ಸಾಕಷ್ಟು ಜನಗಳಿಗೆ ಹಾನಿ ಆಗುತ್ತೆ. ಇವತ್ತು ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತಾ ಇದಾವು, ಜೊತೆಗೆ ಜಾನುವಾರುಗಳು ಕೂಡ ಸಾಯ್ತಾವ್ ಸರ್. ಹಂಗಾಗಿ ಇವತ್ತು ದೊಡ್ಡ ಬಲ್ದೊಡ್ಡ ಕಂಪ್ನಿಗಳು ಬರಬಾರ್ದು. ಇವತ್ತು ಅವ್ರು ಬರ್ಲಾರಂಗೆ ನಾವು ಇವತ್ತು ಏನು ಇವತ್ತು ಮಾನವ ಸರಪಳಿ ಮಾಡಿದೀವಿ. ಅದ್ ದೊಡ್ಡ ಮಟ್ಟದಲ್ಲಿ ಇನ್ನೂ ನಾವು ಹೋರಾಟ ತಗೊಳ್ತೀವಿ. ಆ ಕಂಪ್ನಿಗಳು ಬಂದ್ರೆ ಕೊಪ್ಪಳ ಉಳಿಬೇಕು. ಇವತ್ತು ಕೊಪ್ಪಳದಲ್ಲಿರುವಂತ ಜನಸಾಮಾನ್ಯರು ವಾಸ ಮಾಡ್ಬೇಕು, ಇವತ್ತು ಮಕ್ಕಳು ವಾಸ ಮಾಡ್ಬೇಕಂದ್ರೆ ದೊಡ್ಡ ಕಂಪ್ನಿಗಳು ಹೋಗ್ಬೇಕು ಸರ್. ಇವತ್ತು.
ಹೋರಾಟ ಮಾಡ್ತಾ ಇದೀವಿ. ಅಸ್ತಮ, ಹೃದಯ ರೋಗ, ಅದು ಇದು ಜಾನುವಾರು ಅಂತ ಹೇಳ್ತಾ ಇದೀವಿ. ಇದಷ್ಟೇ ಅಲ್ಲ, ಇದರೊಂದಿಗೆ ಕಿಡ್ನಿ ಮತ್ತು ನರಗಳು ಬಾವು ಬರ್ತಾ ಇದ್ದಾವೆ. ಇದು ಡಸ್ಟ್ ಅಲರ್ಜಿ ಅಂತ ನನಗೆ ಡಾಕ್ಟರ್ ಹೇಳಿದಾಗ ನಾನು ಆಸ್ಪತ್ರೆಗೆ ಅಡ್ಮಿಷನ್ ಮಾಡಿದೆ ನನ್ನ ಮಗಳಿಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಎಂದು ಶನಿವಾರ ದಿನ. ಶನಿವಾರ ದಿನ ಅಡ್ಮಿಟ್ ಮಾಡಿದಾಗ ಅಲ್ಲಿ ಸ್ಕ್ಯಾನ್ ಮಾಡಿಸಂತ ಕೊಟ್ರು. ಸ್ಕ್ಯಾನ್ ಮಾಡಿಸಂತ ಕೊಟ್ರೆ ಆ ಆಸ್ಪತ್ರೆಯಲ್ಲಿ ಅವತ್ತು ಶನಿವಾರ ಡಾಕ್ಟರ್ ಆಬ್ಸೆಂಟ್ ಅಂತೆ. ಡಾಕ್ಟರ್ ಆಬ್ಸೆಂಟ್ ಇದ್ರೆ ಇನ್ನೊಬ್ರನ್ನ ಅವ್ರನ್ನ ಅಸಿಸ್ಟೆಂಟ್ ಯಾರಾದ್ರೂ ಇಡಬೇಕು, ಇಟ್ಟಿಲ್ಲ. ಆ ಮತ್ ಬೇರೆ ನನಗೆ ಅವತ್ತು ಶನಿವಾರ ಮತ್ತು ರವಿವಾರ ಎರಡು ದಿನ ಆಬ್ಸೆಂಟ್ ಅಂದಾಗ ನಾವು ಎಲ್ಲಿ ಹೋಗ್ಬೇಕು? ಮಕ್ಕಳು ಕಟ್ಕೊಂಡು, ಪೇಷಂಟ್ ಕರ್ಕೊಂಡು, ಆ ಅದು ಜಿಲ್ಲಾ ಆಸ್ಪತ್ರೆ ಫ್ರೀ ಅಂತ ಇತ್ತತ್ನಾಗ ನಾವು ದುಡ್ಡು ಕೊಟ್ಟು ಹೊರಗಡೆ ಸ್ಕ್ಯಾನ್ ಮಾಡಿಸ್ಬೇಕಂದ್ರೆ ನಾವು ಬಡವರು ಎಲ್ಲಿ ಹೋಗ್ಬೇಕು? ಒಂದು ಆಟೋದಲ್ಲಿ ನಾ ಜೀವನ ಮಾಡ್ತಕ್ಕಂಥ ವ್ಯಕ್ತಿ.
ಕೊಪ್ಪಳ ಬಚಾವೋ ಆಂದೋಲನದಿಂದ ಇವತ್ತು ಎಂ ಎಸ್ ಪಿ ಎಲ್ ಕಂಪನಿಯ ವಿರುದ್ಧ ಹೋರಾಟ ನಡೀತಾ ಇದೆ. ಅದರಲ್ಲಿ ಆ ಹೋರಾಟಕ್ಕೆ ನಾವು ಕೂಡ ಸಪೋರ್ಟ್ ಮಾಡಿ ಇವತ್ತು ಈ ಹೋರಾಟದಲ್ಲಿ ತೊಡಗಿದೀವಿ. ಯಾಕಂದ್ರೆ ಇವತ್ತು M S P L company ಬರೋದ್ರಿಂದ ಆರೋಗ್ಯ ಹಾನಿ, ಜಲ ಹಾನಿ, ಇವತ್ತು ಪರಿಸರ ಹಾನಿ ಆಗ್ತಾ ಇದೆ. ಇದರಿಂದ ಇವತ್ತು ಜನರು ಸಮಸ್ಯೆಗಳಿಗೆ ಒಳಪಡ್ತಾ ಇದ್ದಾರೆ. ಇವತ್ತು ಜನಗಳ ಆರೋಗ್ಯ ಇವತ್ತು ಕ್ಷೀಣಿಸ್ತಾ ಇದೆ. ಇವತ್ತು ಕುಷ್ಠರೋಗ ಅಂತ ಕಾಯಿಲೆಗಳು, ಪೀಡ್ಸ್ಗಳು ಈ ತರ ಬರ್ತಾ ಇದಾವೆ. ಕ್ಯಾನ್ಸರ್ ಸಾಕಷ್ಟು ಇವತ್ತು ತಾಂಡವಾಡ್ತಾ ಇದೆ. ಇದಕ್ಕೆ ಕಾರಣ ಅಂತಂದ್ರೆ ಇವತ್ತು ಫ್ಯಾಕ್ಟರಿಗಳಿಂದ ಬರುವಂತ ಧೂಳು ಇವತ್ತು ಜನರನ್ನ ಅನಾರೋಗ್ಯರನ್ನಾಗಿ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ಎಂ ಎಸ್ ಪಿ ಎಲ್ ಕಾರ್ಖಾನೆ ಬರಬಾರ್ದು ಕೊಪ್ಪಳಕ್ಕೆ ಅಂತ ನಾವು ಹೋರಾಟ ಕಟ್ತಾ ಇದ್ವಿ. ಹಾಗೆ ಈಗೇನು ಆಲ್ರೆಡಿ ಇರ್ತಕ್ಕಂತ ಕಾರ್ಖಾನೆಗಳಿಗೆ ಇವತ್ತು ಒಂದು ಒಳ್ಳೆ ಕ್ರಮಗಳನ್ನ ತಗೋಬೇಕು. ಇವತ್ತು ಸರ್ಕಾರ ಇಂಥ ಕಾರ್ಖಾನೆಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ ನಾವು ಹೋರಾಟ ಕಟ್ತಾ ಇದ್ವಿ. ಇವತ್ತು ಬರೀ ನಾವು ಒಬ್ರಿಬ್ರು ಹೋರಾಟ ಮಾಡಿದ್ರೆ ಸಾಕಾಗಲ್ಲ. ಇವತ್ತು ಕೊಪ್ಪಳದ ಇಡೀ ನಾಗರಿಕ ಜನಾಂಗನೇ ಇವತ್ತು ಎದ್ದು ನಿಲ್ಬೇಕಾಗಿದೆ. ಯಾಕಂತಂದ್ರೆ ಇವು ಇಂಡಸ್ಟ್ರಿಗಳೆಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇವರು ಎಲ್ಲ ರಾಜಕೀಯ ಇನ್ಫ್ಲುಯೆನ್ಸ್, ಹಣದ ಇನ್ಫ್ಲುಯೆನ್ಸ್ ಇಂದ ಇವತ್ತು ಯಾವುದೇ ತಮ್ಮ ಬೇಳೆನ ಬೇಯಿಸ್ಕೊತಾ ಇದಾರೆ. ಹಾಗಾಗಿ ಇಂಥ ಒಂದು ಕಾರ್ಖಾನೆ ವಿರುದ್ಧ ಇಡೀ ಜನಸಮೂಹನೇ ಎದ್ದು ನಿಲ್ಬೇಕಂತ ಹೇಳಿ ನಾವು ಇವತ್ತು ಕರೆ ಕೊಡ್ತಾ ಎಲ್ಲಾ ಸಂಘಟನೆಯಿಂದ ಇವತ್ತೇನು ಬ- ಬ- ಕೊಪ್ಪಳ ಬಚಾವ್ ಆಂದೋಲನದಿಂದ ನಾವು ಹೋರಾಟ ಕೈಗೊಂಡಿದ್ವಿ. ಇದು ನಿರಂತರವಾಗಿ ಇರುತ್ತೆ. ಇನ್ನು ಈ ಕಂಪ್ನಿಗಳು ಹಿಂದೆ ತಕೊಳ್ಳಿಲ್ಲ, ಇಂಥ ಒಂದು ಕಂಪ್ನಿಗಳನ್ನ ಹಿಂದೆ ತಕೊಳ್ಳಿಲ್ಲ ಅಂತಂದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ಸಜ್ಜಾಗ್ತೀವಿ ಅಂತಂದು ಹೇಳ್ತಾ ಈ ಒಂದು ಹೋರಾಟಕ್ಕೆ ನಾವು ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು.
ನಾವು ಕೊಪ್ಪಳ ಜಿಲ್ಲಾ ಬಚಾವೋ ಸಮಿತಿ ಆಂದೋಲನ ಮಾನವ ಸರಪಳಿ ಹಮ್ಮಿಕೊಂಡಿದ್ದು. ನಾವು ಹಿರೇಬಗನಾಳ ಗ್ರಾಮದ ರೈತರು. ಈಗ ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮದ ಸುತ್ತಲೇ ಇಪ್ಪತ್ತೊಂದು ಕಾರ್ಖಾನೆಗಳು, ಸ್ಪಾಂಜ್ ಐರನ್ ಕಾರ್ಖಾನೆಗಳಿವೆ. ಕಾನೂನು ಬಾಹಿರ ಕಾರ್ಖಾನೆಗಳು ವಿಪರೀತ ನಮ್ಮ ಬೆಳೆಗಳ ಮೇಲೆ ಆಗ್ಬೋದು, ನಮ್ಮ ಆರೋಗ್ಯದ ಮೇಲೆ, ನಮ್ಮ ಜಾನುವಾರುಗಳ ಮೇಲೆ ವಿಪರೀತ ಪರಿಣಾಮ ಬೀರ್ತಾ ಇದ್ದು, ಅಧಿಕಾರಿಗಳಾಗ್ಲಿ ಸರ್ಕಾರವಾಗ್ಲಿ ಆ ಕಾರ್ಖಾನೆಗಳ ಮೇಲೆ ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಕೇವಲ ಮೂವತ್ತೈದು ಮೂವತ್ತಾರನೇ ವಯಸ್ಸಿಗೆ ಇವತ್ತು ಕ್ಯಾನ್ಸರ್ ಇಂದ ನಮ್ಮ ಗ್ರಾಮಗಳಲ್ಲಿ ವರ್ಷಕ್ಕೆ ಮೂರ್ ಜನ ನಾಲ್ಕು ಜನ ಸಾಯ್ತಾ ಇದ್ರು. ಮತ್ತೆ ಕಾರ್ಖಾನೆ ಬಿ ಎಸ್ ಪಿ ಎಲ್ ಅಂತ ಎಂ ಎಸ್ ಪಿ ಎಲ್ ಕಾರ್ಖಾನೆ, ಬೋಲ್ಡಟ ಕಾರ್ಖಾನೆಗೆ ಅನುಮತಿ ಕೊಡ್ತಾ ಇರೋದು ಇದು ತೀವ್ರ ಖಂಡನೀಯ. ದಯವಿಟ್ಟು ನೀವೇನ ಕೆಲಸ ಕೊಡುವಂತ ಅವಶ್ಯಕತೆ ಇಲ್ಲ, ರೈತರನ್ನ ರೈತರನ್ನಾಗಿ ಬದುಕೋದಕ್ಕೆ ಬಿಡ್ರಿ, ಗುಲಾಮರಾಗೋದಕ್ಕೆ ಬಿಡಬೇಡ್ರಿ. ನಾವು ನಿಮ್ಮನ್ನೇನು ಹೆಚ್ಚಿಗೆ ಕೇಳ್ತಾ ಇಲ್ಲ, ರೈತರನ್ನ ರೈತರಾಗಿ ಬದುಕೋದಕ್ಕೆ ಬಿಡ್ರಿ ಅಷ್ಟೇ ಕೇಳ್ಕೊತಾ ಇರೋದು.
ಈಗ ನಾವು ಈ ಹೋರಾಟ ದಿಕ್ಕು ಬದಲಾವಣೆ ಆಗಿದೆ. ಕಾರಣ ಇಷ್ಟೇ, ಈಗ ತುಂಗಭದ್ರಾ ನೀರು ಮೊದಲು ಮೇ ತಿಂಗಳಲ್ಲಿ ಬಂದಾಗ್ತಾ ಇದೆ. ಇವತ್ತು ತುಂಗಭದ್ರಾ ನೀರು ಯಥೇಚ್ಛವಾಗಿ ಏನು ಬಗನಾಳ ಸುತ್ತಮುತ್ತ, ಕೊಪ್ಪಳ ಸುತ್ತಮುತ್ತ ಫ್ಯಾಕ್ಟ್ರಿಗಳು ಇದಾವಲ್ಲ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಫ್ಯಾಕ್ಟ್ರಿಗಳು ಯತ್ವಾ ತತ್ವ. ಇದು ಮೊದಲು ಏನಿತ್ತು ಒಂದು ಮೊದಲು ಇಪ್ಪತ್ತಾರು ಟಿ ಎಂ ಸಿ ಒಪ್ಪಂದ ಆಗಿತ್ತು. ಈಗ ಕಳುವಿಲಿ ಅವರು ಕನಿಷ್ಠ ಐವತ್ತು ಟಿ ಎಂ ಸಿ ನೀರು ಬಳಕೆ ಮಾಡ್ತಕ್ಕಂಥದ್ದು ಗಮನ ಇಡ್ಬೇಕು. ನಾವು ಮುಂದಿನ ಜನರೇಷನ್ಗೆ ಒಕ್ಕಲ್ತನ ಉಳಿಬೇಕು, ನೈಸರ್ಗಿಕ ಸಂಪತ್ತು ಉಳಿಬೇಕು, ನೀರು ಉಳಿಬೇಕಂತಂದ್ರೆ ಈಗ ನಾವು ಹೋರಾಟ ಮಾಡ್ಲೇಬೇಕು. ಈ ಕೈಗಾರಿಕರಣದಿಂದ ಏನ್ ನಾವು ಉದ್ಧಾರ ಆಗಲ್ಲ. ಕಾರಣ ಇಷ್ಟೇ, ಯಾಕೆ ಇವತ್ತು ನೀರು ಐವತ್ತು ಟಿ ಎಂ ಸಿ ವರ್ಷ ಬರ್ನ್ ಹಾಕ್ಯಂತ ಹೋದ್ರೆ ಮುಂದಿನ ಜನಾಂಗಕ್ಕೆ ಕುಡಿಯೋ ನೀರು ಸಿಗಲ್ಲ. ಜಾಗತಿಕ ಮಟ್ಟದಲ್ಲಿ ಕೈಗಾರೀಕರಣ ಕ್ರಾಂತಿ ಆಗ್ಬೇಕು, ಉದ್ಯೋಗ ಸೃಷ್ಟಿ ಆಗ್ಬೇಕು ಅನ್ನೋದಿತ್ತಂದ್ರೆ ಅದು ಆಗಲಾರ್ದು. ಯಾಕಂದ್ರೆ ಉದ್ಯೋಗ ಸೃಷ್ಟಿ ಆಗಲ್ಲ. ನಮ್ಮ ನೈಸರ್ಗಿಕ ಸಂಪತ್ತು, ನಮ್ಮ ಸಂಪತ್ತು ಲೂಟಿ ಮಾಡಿ ದುಡ್ಡು ಮಾಡಿಕೊಂಡು ಇನ್ನೊಂದು ಊರಲ್ಲಿ ಬರ್ತಕ್ಕಂಥ ಕೈಗಾರೀಕರಣ ಏನ್ ನಡೆಸ್ತಕ್ಕಂಥ ಮಾಲೀಕರದಲ್ಲ, ತಕ್ಷಣ ನಾವ್ ಹೇಳ್ತಾ ಇದೀವಿ, ಈ ಕೈಗಾರೀಕರಣದಿಂದ ನಾವು ಉದ್ಧಾರ ಆಗಲ್ಲ, ಬೇಡ. ಯಾಕಂದ್ರೆ ಮುಂದೆ ಹಿಂದೆ ನಾವು ಬಗನಾಳ್ ಗ್ರಾಮದಲ್ಲಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಎಂತ ಗ್ರಾಮ ರೀ ಅದು, ಒಂಥರ ಮೈಲಿನಾಡು ಭಾಗದಲ್ಲಿ ಇರ್ತಕ್ಕಂಥ ಪ್ರದೇಶ ಅದು. ಅಂತ ಪ್ರದೇಶ ಇವತ್ತು ಏನಾಗಿದೆ ಅಲ್ಲಿ? ಏನ್ರಿ ನೀ ನಮ್ಮ ನೀರು ಸಂಪತ್ತು ಎಲ್ಲ ಕಸ್ಕೊಂಡು ಅಲ್ಲಿ ಜನರನ್ನೆಲ್ಲ ಧೂಳೆಬ್ಸಿ ಜಾನುವಾರುಗಳು ಉಳಿವಲು, ಜನರು ಉಳಿವಲ್ರು, ಉಸಿರಾಟ ಸಮಸ್ಯೆ. ಹಲವಾರು ನಮ್ಮ ಸ್ನೇಹಿತ ಹೇಳಿದ್ನಲ್ಲ ಬಗನಾಳದಲ್ಲಿ, ಅಲ್ಲಿ ದೊಡ್ಡ ದೊಡ್ಡ ಕಾಯಿಲೆಯಿಂದ ಸಾಯ್ತಾ ಇದ್ರು ಯುವಕರು, ದೊಡ್ಡ ದೊಡ್ಡವರು ಸಾಯಕತ್ತಾರ. ಇದನ್ನ ನಾವು ತಿಳ್ಕೊಬೇಕು. ಯಾವುದೇ ಕಾರಣಕ್ಕೂ ನಾನು ಹೇಳ್ತಾ ಇದ್ದೀನಿ, ಈ ನೀರು ಉಳಿಬೇಕು, ನಮ್ಮ ನೈಸರ್ಗಿಕ ಸಂಪತ್ತು ಸಂಪತ್ತು ಉಳಿಬೇಕಂತಂದ್ರೆ ಕೈಗಾರಿಕರಣದಿಂದ ನಾವು ಉದ್ಧಾರ ಆಗಲ್ಲ. ಗುಡಿ ಕೈಗಾರಿಕೆಯಿಂದ ನಾವು ಉದ್ಧಾರ ಆಗ್ತೀವಿ, ಕೃಷಿಯಿಂದ ನಾವು ಉದ್ಧಾರ ಆಗ್ತೀವಿ. ಭೂಮಿ ಕಮ್ಮಿ ಆಗ್ತಾ ಇದೆ, ನೀರು ಕಮ್ಮಿ ಆಗ್ತಾ ಇದೆ, ನೈಸರ್ಗಿಕ ಸಂಪತ್ತು ಲೂಟಿ ಹೊಡಿತಾ ಇದ್ದಾರೆ. ಇವು ನಿಲ್ಬೇಕು. ಇದು ಕೇವಲ ಬಲ್ಡೋಟ ಕಂಪನಿ ಮತ್ತು ನಾವು ಅಣುಸ್ಥಾವರ ವಿರೋಧಿಸೋದಲ್ಲ, ಎಲ್ಲಾ ಫ್ಯಾಕ್ಟ್ರಿಗಳನ್ನ ನಾವು ವಿರೋಧಿಸ್ತೀವಿ. ಯಾವುದೇ ಕಾರಣಕ್ಕೂ ಜನವಸತಿ ಪ್ರದೇಶ ಇರ್ಲಾರ್ತಕ್ಕಂಥ ಪ್ರದೇಶದಲ್ಲಿ ಅವ್ರು ಫ್ಯಾಕ್ಟ್ರಿಗಳು ಹಾಕೊಂಡು ಅವರು ನಡೆಸ್ಬೇಕು. ಈ ಭಾಗದಲ್ಲಿ ಯಾವ ಫ್ಯಾಕ್ಟ್ರಿಗಳು ಬೇಡ ನಮಗೆ.
ಇವತ್ತು ಕೊಪ್ಪಳದ ಅಶೋಕ್ ಸರ್ಕಲ್ ಅಲ್ಲಿ ನಾವು ಮಾನವ ಸರಪಳಿನ ಹಾಕೊಂಡಿದ್ವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ಇವತ್ತೇನು M S P L Baldota company ವಿಸ್ತರಣೆ ಮಾಡಕ್ಕೆ ಈಗಾಗಲೇ ಕೆಲಸ ಪ್ರಾರಂಭ ಆಗಿತ್ತು. ಇತ್ತೀಚೆಗೆ ದೊಡ್ಡ ಹೋರಾಟ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕೆಲಸನ ಸ್ಟಾಪ್ ಮಾಡ್ರಿ ಅಂತ ಆದೇಶ ಮಾಡಿದ್ರು. ನಮ್ಮ ಹೋರಾಟ ಏನಂತಂದ್ರೆ, ಕಂಪನಿಗೆ ಏನು ಆದೇಶ ಕೊಟ್ಟಿದೆ ಸರ್ಕಾರದ ಕೂಡಲೇ ಹಿಂಪಡಿಬೇಕು. ಯಾವುದೇ ಕಾರಣಕ್ಕೆ ಕಂಪನಿಗೆ ಪರ್ಮಿಷನ್ ಕೊಟ್ಟಿದ್ರೆ ಅದನ್ನ ಕೂಡಲೇ ಹಿಂಪಡಿಬೇಕು. ಜೊತೆಗೆ ಈ ಭಾಗದಲ್ಲಿ ಇರ್ತಕ್ಕಂತ ಹಲವಾರು ಕಾರ್ಖಾನೆಗಳಿದಾವ, ಈಗಾಗಲೇ ರೈತರು ಬಾಧಿತರಾಗಿದ್ದಾರ, ಯುವಕರು, ವಿದ್ಯಾರ್ಥಿಗಳು, ವೃದ್ಧರು, ಜನಸಾಮಾನ್ಯರ ಆರೋಗ್ಯ ತೊಂದರೆಯನ್ನು ಅನುಭವಿಸ್ತಾ ಇದಾರ. ಇದಕ್ಕೆ ಯಾವುದೇ ಸರ್ವೆ ನಡೀತಾ ಇಲ್ಲ. ಜನಗಳ ಬಾಧಿತ ಜನಗಳ ಪರವಾಗಿ ಧ್ವನಿ ಎತ್ತಕ್ಕೋಸ್ಕರ ಇವತ್ತು ಮಾನವ ಸರಪಳಿ ಹಾಕೊಂಡಿದ್ವಿ. ಈ ಹೋರಾಟ ಇದು ಒಂದು ಪ್ರಾರಂಭನೇ. ಈಗಾಗ್ಲೇ ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ ನಡೀತಾ ಇದೆ.
ಹೋರಾಟಕ್ಕೆ ಇವತ್ತು ಸ್ಫೂರ್ತಿಯಾಗಿ ನಾವು ಈ ಒಂದು ಮಾನವ ಸರಪಳಿಯನ್ನು ಮಾಡ್ತಾ ಇದೀವಿ. ಕೂಡಲೇ ಸರ್ಕಾರ ಈಗೇನ್ ಕೈಗಾರಿಕೆಗಳ ನಿಯಮ ಬಾಹಿರವಾಗಿ ಕೈಗಾರಿಕೆ ಕಾನೂನುಗಳನ್ನ ಇವತ್ತು ಗಾಳಿ ತೂರಿ ಕಂಪನಿಗಳು ಇವತ್ತೇನು ರಾಜಾರೋಷವಾಗಿ ಧೂಳು ಬಿಡೋದಾಗ್ಲಿ, ಕೆಮಿಕಲ್ ಬಿಡೋದಾಗ್ಲಿ, ಜನಗಳ ಆರೋಗ್ಯ ಕೆಡಿಸ್ತಕ್ಕಂಥ ಎಲ್ಲಾ ಪಾಲನೆಗಳು ಮಾಡ್ತಾ ಇದಾವ. ಇದ್ರ ವಿರುದ್ಧ ನಮ್ಮ ಹೋರಾಟ. ಅಡುಸ್ತಾವರನ್ನ ಕೈ ಬಿಡಬೇಕು. ಎಂ ಎಸ್ ಪಿ ಎಲ್ company ಈಗಾಗಲೇ ನಲವತ್ನಾಲ್ಕು ಎಕರೆ ಕೆರೆನ ತಮ್ಮ ಕಂಪನಿ ಒಳಗಡೆ ಮುಚ್ಚ ಕೊಟ್ಟಿದ್ದಾರೆ. ಅದನ್ನ ಕೂಡಲೇ ತೆರವುಗೊಳಿಸ್ಬೇಕು. ಸಾರ್ವಜನಿಕರಿಗೆ ಇವತ್ತು ಕೆರೆಗೆ ಬರ್ತಕ್ಕಂಥ ದನ ಕುರಿ ನೀರು ಕುಡಿಯಕ್ಕೆ ಅನುಕೂಲ ಮಾಡ್ಬೇಕಂತ ಈ ಒಂದು ಹೋರಾಟ ಕಂಡಿದ್ವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.